ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಮಸ್ಕಿ ಪೊಲೀಸ್ ಠಾಣೆ ಹಳೆಯ ಪಿಸಿ ವಸತಿ ಗೃಹಗಳ ನೆಲಸಮ ಬಹಿರಂಗ ಹರಾಜು. ರಾಯಚೂರು ಜಿಲ್ಲೆಯ ಮಸ್ಕಿ ಪೊಲೀಸ್ ಠಾಣೆಯ ಪೊಲೀಸರ ವಸತಿ ಗೃಹಗಳ ಕಟ್ಟಡಗಳು ನಿರ್ಮಾಣ ಮಾಡಿ ಅಂದಾಜು 50 ವರ್ಷಕ್ಕೂ ಅಧಿಕವಾಗಿದ್ದು, ಹೀಗಾಗಿ ಪೊಲೀಸ್ ಇಲಾಖೆಯ ಕಟ್ಟಡಗಳು ಸಂಪೂರ್ಣ ಶಿಥಿಲಾವಸ್ಥೆಯಲ್ಲಿದ್ದು, ಅದಕ್ಕಾಗಿ ಅವುಗಳನ್ನು ನೆಲಸಮ ಮಾಡಲು ಬೆಂಗಳೂರು ಪೊಲೀಸ್ ಪ್ರಧಾನ ಕಚೇರಿಯಿಂದ ಪತ್ರಿಕೆಯಲ್ಲಿ ಪ್ರಕಟವಾದ ಆದೇಶ ನೀಡಿದ ಹಿನ್ನೆಲೆಯಲ್ಲಿ ಮಸ್ಕಿ ಸರ್ಕಲ್ ಇನ್ಸ್ಪೆಕ್ಟರ್ ರಾಮಣ್ಣ ಜಲಗಾರ ಮತ್ತು ಪಿಎಸ್ಐ ರಂಗಯ್ಯ ಕೆ ನೇತೃತ್ವದಲ್ಲಿ ಪೊಲೀಸ್ ಠಾಣಾ ಆವರಣದಲ್ಲಿ ಬಹಿರಂಗ ಹರಾಜು ಪ್ರಕ್ರಿಯೆ ನಡೆಯಿತು. ಒಟ್ಟು 7 ಜನ ಆಸಕ್ತ ಬಿಡ್ದಾರರು ಪಾಲ್ಗೊಂಡಿದ್ದರು. ಸರ್ಕಾರಿ ನಿಗದಿತ ಬಿಟ್ ಮೊತ್ತ 90,500 ರೂಪಾಯಿ ಆಗಿತ್ತು. ತೀವ್ರ ಸ್ಪರ್ಧೆ ನಡುವೆ ಬಿ ನಾಗರಾಜ್ ಅವರು 99,000 ರೂಪಾಯಿ ಮೊತ್ತಕ್ಕೆ ಅಂತಿಮ ಬಿಡ್ ಸಲ್ಲಿಸಿ ಹರಾಜನ್ನ ತಮ್ಮ ಹೆಸರಿಗೆ ಪಡೆದ್ರು. ಈ ಒಂದು ಹರಾಜು ಪ್ರಕ್ರಿಯೆ ಸಂಪೂರ್ಣ ಪಾರದರ್ಶಕತೆ ಮತ್ತು ನಿಯಮಾನುಸಾರದಿಂದ ಪಿಎಸ್ಐ ರಂಗಯ್ಯ ಕೆ ಮತ್ತು ಸಿಬ್ಬಂದಿಗಳು ನಡೆಸಿದ್ರು. ಮುಂದಿನ ದಿನಗಳಲ್ಲಿ ಹಳೆಯ ಕಟ್ಟಡಗಳನ್ನ ನೆಲಸಮ ಮಾಡಿ ಹೊಸ ಕಟ್ಟಡ ನಿರ್ಮಾಣ ಕಾರ್ಯಕ್ಕೆ ಅವಕಾಶ ಕಲ್ಪಿಸಲಾಗುವುದು ಎನ್ನಲಾಗಿದೆ.
ಡೆಮಾಲಿಷ್ ಸಂಪೂರ್ಣವಾಗಿ ತೆಗೆದು ಜಾಗ ನೆಲಸಮ ಮಾಡಿ ಜೀರೋ ಲೆವೆಲ್ ಮಾಡಿ ಕೊಡಬೇಕು. ಅದಕ್ಕೆ ನಮ್ಮ ಸರ್ಕಾರ PWD ಇಲಾಖೆಯಿಂದ ಮತ್ತು ನಮ್ಮ ಪೊಲೀಸ್ ಇಲಾಖೆಯಿಂದ ಫಿಕ್ಸ್ ಮಾಡಿರ್ತಕ್ಕಂಥದ್ದು 95,000. 95,000. ಅದಕ್ಕಿಂತ ಮ್ಯಾಗ ನೀವು ಯಾರು ಹೇಳ್ತೀರಿ ಅವ್ರಿಗೆ ನಾವು ಅದನ್ನು ಕೊಡ್ತೀವಿ.
ಕುಂತು ಬಿಟ್ಟಿವಿ, ಅದು ಏನಾದಂತ ಗೊತ್ತಿಲ್ಲ.
ನಂಬರ್ 1 91,000 ಬಿ ನಾಗರಾಜ್. 93. ನಂಬರ್ 4 ಕೃಷ್ಣಾರೆಡ್ಡಿ 93,000. ನಂಬರ್ 4 ಕೃಷ್ಣಾರೆಡ್ಡಿ 93,000. 2 ಹೀರೋಜಿರಾವ್ 95,000. ನಂಬರ್ 2 ಹೀರೋಜಿರಾವ್ 95,000. ನಂಬರ್ 2 ಹೀರೋಜಿರಾವ್ 95,000. ನಂಬರ್ 4 ಕೃಷ್ಣಾರೆಡ್ಡಿ 96,000.
ಸವಾಲ್ ಮೇರ್ತಿ. ಗೌರ್ಮೆಂಟ್ ಸವಾಲ್.
ನಂಬರ್ 4 ಕೃಷ್ಣಾರೆಡ್ಡಿ 96,000. ಏ, ಸ್ವಲ್ಪ ಹೀರೋಜಿರಾವ್. ನಂಬರ್ 2 ಹೀರೋಜಿರಾವ್ 97,000. Number 3 sir, okay okay okay. Number 2 ಹೀರೋಜಿರಾವ್
4 number.
4 number 98. Krishnareddy 98. B Nagaraj number 1 Krishnareddy B Nagaraj 99.
1 ಲಕ್ಷ ಮಾಡ್ರಿ ಬಂದು.
ಯಾರು ಇದ್ದೀರಿ? ಒಂದು ಮಾಡಂಗಿದ್ದೀರಿ ಸುದ್ದು? ಇಲ್ಲ, ಹೋಗಿಲ್ಲ, ಮುಗೀತು.
ಹೋಗಿಲ್ರಿ, ಒಂದ್ ಮಾಡ್ರ ಅಂತ ನಾನು ಅಂದೆ.
ರೈಟ್, ಬಿ ನಾಗರಾಜ್ 99, ಎರಡೂವರೆ, ಮೂರು ಸಾರಿ.
ಲಾಸ್ಟ್ ಟೈಮ್ ಮಾಡ್ಕೊಂಬಿಡ್ರಿ ಲಾಸ್ಟ್.
ಸರ್, 99 ಸರ್, ಬಿ ನಾಗರಾಜ್ ತಂದೆ ಏನಿದು ಮಲ್ಟಪ್ಪ ಸರ್. ವಾಟ್ಸಪ್ ಮಾಡ್ತೀವಿ ಸರ್ ತಮಗೆ.